ಸೌಜನ್ಯ ಮಾವ ವಿಠ್ಠಲ ಗೌಡ ವಿರುದ್ಧ ಈಗ SITಗೆ ಮತ್ತೊಂದು ದೂರು ದಾಖಲಾಗಿದೆ. dharmasthala ಗ್ರಾಮದಿಂದ SITಗೆ ದೂರು ದಾಖಲಾಗಿದೆ. ವಿಠ್ಠಲಗೌಡ ಅವರನ್ನ ಈ ಹಿಂದೆ SIT ಅಧಿಕಾರಿಗಳು ಕರೆದು ತನಿಖೆ ಮಾಡಿದರು. ಇದಾದ ನಂತರ ಈ ಪ್ರಕರಣದಲ್ಲಿ ಮತ್ತೊಂದು ತಿರುವು ಸಿಗೋದಕ್ಕೆ ಕಾರಣವಾಗಿದ್ದು ವಿಠ್ಠಲಗೌಡ. ಈಗ ವಿಠ್ಠಲಗೌಡ ವಿರುದ್ಧ SITಗೆ ದೂರು ದಾಖಲಾಗಿದೆ. dharmasthala ಗ್ರಾಮಸ್ಥರು SITಗೆ ದೂರು ಕೊಟ್ಟಿದ್ದಾರೆ. ಸಂದೀಪ್ ರೈ ಎಂಬುವರು SITಗೆ ದೂರು ಕೊಟ್ಟಿದ್ದಾರೆ. ತನಿಖೆಯ ಹಂತದಲ್ಲಿ SIT ತನಿಖೆ ದಾರಿ ತಪ್ಪಿಸುವಂತಹ ಆರೋಪ ಮಾಡಿದ್ದಾರೆ. ಈಗಾಗಲೇ ಈ ಒಂದು ಪ್ರಕರಣ ತನಿಖೆ ಹಂತದಲ್ಲಿದೆ. ಆದರೆ SIT ತನಿಖೆಯನ್ನು ಮಾಡ್ತಾ ಇತ್ತು. ಈ ತನಿಖೆಯ ದಾರಿ ತಪ್ಪಿಸುವಂತಹ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ವಿಚಾರಣೆ ಮಾಡಿದ ಬಳಿಕ ವಿಡಿಯೋ ಹರಿಬಿಟ್ಟ ಹಿನ್ನೆಲೆಯಲ್ಲಿ SIT ಯಾವುದೇ ಮಾಹಿತಿಗಳನ್ನ ನೀಡದೇ ಇದ್ರೂ ವಿಡಿಯೋ ಹರಿಬಿಟ್ಟು ತನಿಖೆ ಹಾದಿ ತಪ್ಪಿಸ್ತಾ ಇದ್ದಾರೆ ಅಂತ ದೂರು ದಾಖಲು ಮಾಡಿದ್ದಾರೆ. ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡಬೇಕಾಗಿತ್ತು. ಆದರೆ SIT ಅಧಿಕಾರಿಗಳಿಗೆ ಅವರು ಮಾಹಿತಿ ಕೊಡೋದಿಲ್ಲ, ವಿಡಿಯೋ ಹರಿಬಿಟ್ಟಿದ್ದಾರೆ. ಜೊತೆಗೆ ವಿಡಿಯೋ ಹರಿಬಿಟ್ಟು ತನಿಖೆ ಹಾದಿ ತಪ್ಪಿಸ್ತಾ ಇದ್ದಾರೆ ಅಂತ ದೂರು ದಾಖಲಾಗಿದೆ. ವಿಠ್ಠಲಗೌಡ ಜೊತೆಯಲ್ಲಿ ಕೆಲವು ವ್ಯಕ್ತಿಗಳು ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ವಿಚಾರಣೆ ಬಳಿಕ ಯೂಟ್ಯೂಬ್ ಚಾನೆಲ್ಗಳಿಗೆ ಸಂದರ್ಶನ ಕೂಡ ಕೊಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಬರ್ತದೆ ಚಿನ್ನ ವಿಠಲ್ ಗೌಡ ಅಂತೇಳಿ. ವಿಠಲ್ ಗೌಡ ಅಂತ ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, SIT ರಚನೆ ಆದದ್ದು ಒಬ್ಬ ಅನಾಮಿಕ ವ್ಯಕ್ತಿಯ ಒಂದು ಹೇಳಿಕೆಯ ಆಧಾರದ ಮೇಲೆ. ನಂತರದಲ್ಲಿ ಆತನ ಹೆಸರು ಬರ್ತದೆ ಚಿನ್ನಯ್ಯ ಅಂತೇಳಿ. ಆ ಪ್ರಕರಣದಲ್ಲಿ ಬುರುಡೆ ತಂದು ಕೊಟ್ಟ ವ್ಯಕ್ತಿ ವಿಠಲಗೌಡ ಅನ್ನುವನು ನಂತರದಲ್ಲಿ ಇದಕ್ಕೆ ತನಿಖೆಗೆ ಹಾಜರಾಗ್ತಾನೆ. ಆತನ ತನಿಖೆ ಆಗ್ತಾ ಇರುವ ಸಂದರ್ಭದಲ್ಲಿ ಆತ ತನಿಖೆ ಮುಗಿಸಿ ಹೊರಗೆ ಬಂದು ಒಂದು ವಿಡಿಯೋ ಮಾಡಿಬಿಡ್ತಾನೆ. ಮಾಟ ಮಂತ್ರ ಆಗಿದೆ, ಅಷ್ಟು ಬುರುಡೆ ಇದೆ, ಮಗುವಿನ ಶವ ಇದೆ, ಈ ಥರ ಇದೆ, ಪೊಲೀಸ್ನವರು ಅದನ್ನು ಏನು ಇದು ಮಾಡಲಿಲ್ಲ, ಹಾಗೆ ಹೀಗೆ ಅಂದರೆ ಒಂಥರ SIT ತನಿಖೆಯ ದಾರಿಯನ್ನು ತಪ್ಪಿಸುವಂಥ ಕೆಲಸ ಸ್ಪಷ್ಟವಾಗಿ. ಅವ ವಿಡಿಯೋ ಮಾಡಿ ಬಿಡೋದು ಅದು SIT ಭಾಗವ? SIT ಅವರು ಹೇಳಿದಾರ ಈಗ ವಿಡಿಯೋ ಮಾಡಿ ಕೊಡುವಂತ? ಇಲ್ಲ ತಾನೆ. SIT ತನಿಖೆಯನ್ನು ಹಾದಿ ತಪ್ಪಿಸಲಿಕ್ಕೆ ಅಂತ ನಮ್ಮ ಭಾವನೆ ಅದು. ನಾವು ಅದರ ವಿರುದ್ಧ ಕಂಪ್ಲೇಂಟ್ ಕೊಟ್ಟದ್ದು. ಯಾಕಂತ ಹೇಳಿದರೆ ಒಬ್ಬ ವ್ಯಕ್ತಿ ಏಕಾಏಕಿ ಬಂದು, ಅದು ಅಲ್ಲದೆ ಆತನಿಗೆ ಅದರಲ್ಲಿ ಸುಮಾರು ಹೇಳ್ತಾನೆ, ಆತ ನನಗೆ 2023ರಲ್ಲಿ ಚಿನ್ನಯ್ಯನ ಪರಿಚಯ ಇದೆ ಅಂತ ಹೇಳ್ತಾನೆ, ನನ್ನ ಅಂಗಡಿಗೆ ಬರ್ತಾ ಇದ್ದ ಅಂತ ಹೇಳ್ತಾನೆ. ಇದೆಲ್ಲ ನೋಡುವಾಗ ನಮಗೇನಾಗ್ತದೆ ಅಂತ ಹೇಳಿದ್ರೆ, ಅವನ ಹಿಂದುಗಡೆಯಿಂದ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೋ ಸೇರಿಕೊಂಡು ಒಂದು ವ್ಯವಸ್ಥಿತವಾಗಿ ಷಡ್ಯಂತ್ರವನ್ನು ಮಾಡಿದ್ದಾರೆ. ಹಾಗಾಗಿ ಆ ವ್ಯಕ್ತಿಯ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಮತ್ತು ಅದನ್ನು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಬೇಕು ಆ ವ್ಯಕ್ತಿಯನ್ನು ಒಂದು ಕಂಪ್ಲೇಂಟನ್ನು ನಾವು ಕೊಟ್ಟಿದ್ದೇವೆ. ವಿಠಲ್ ಗೌಡ ಅಂತೇಳಿ. ವಿಠಲ್ ಗೌಡ ಅಂತ ಯಾಕಂತ ಹೇಳಿದರೆ ನಿಮ್ಗೆ ಗೊತ್ತಿರ್ಬೋದು, SIT ರಚನೆ ಆದದ್ದು ಒಬ್ಬ ಅನಾಮಿಕ ವ್ಯಕ್ತಿಯ ಒಂದು ಹೇಳಿಕೆಯ ಆಧಾರದ ಮೇಲೆ. ನಂತರದಲ್ಲಿ ಆತನ ಹೆಸರು ಬರ್ತದೆ ಚಿನ್ನಯ್ಯ ಅಂತೇಳಿ. ಆ ಪ್ರಕರಣದಲ್ಲಿ.